ಹೆಸರೇ ನಿಮ್ದು?
ಲೋಕೇಶ್.
ಎಂಚಿನ ಆತನ?
ಅವು ಏಪ ಕೂಲಿ ನೆತ್ತಿರ್ಬೇಕು.
ಕೂಲಿಯ ದವಡೆ ನಮಲ್ತನ ಆ ಅವು ಆ ಆ, ಆ, ನೆತ್ತರ ಬರೋದುಂಡ?
ನೆಟೆ ನೆಟೆ. ಹಾಂ, ಸೆಟ್ ಲೆಕ್ಕ ಆಪುಂಡು.
ಬೇನೆ ಉಂಡ? ಬೇನೆಲು ಆ ಸರ್ತಿ ಲೆಕ್ಕ ಏತ್ ಸಮಯ ಅಂಡ್?
ಹಾಂ ಅಂದ್ ಸುಮಾರು ಸಮಯ ಉಂಟು.
ಅವು ಪೋಪುಣಿತ ನಂಬುವರ ಗುಣಾಪಣನ್.
ಹಾಂ, ಹೌದು ಸರಿ.
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಸಹೋದರ ಲೋಕೇಶ್ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದಾನೆ. ಅವರ ಕಟ್ಟಾದಂತ ಹಲ್ಲು ದವಡೆ ಆ ಸ್ಥಳದಲ್ಲಿ ಸಿಡಿಯುವಂತ ನೋವು, ಆ ಸಿಡಿತ ಈಗಲೇ ಅದು ಬಿಟ್ಟು ಹೋಗಲಿ. ಮಾತ್ರವಲ್ಲ, ರಕ್ತ ಬರುವಂತ ಅನುಭವ ನಿಂತು ಹೋಗಲಿ, ಸ್ಟಾಪ್ ಆಗಲಿ ಎಂಬುದಾಗಿ ಆಜ್ಞಾಪಿಸ್ತಾ ಇದ್ದಾನೆ. ಆ blood ಅದು ಹರಿಯುವಂಥದ್ದು ನಿಲ್ಲಲಿ, ನಿಲ್ಲಲಿ. ಮಾತ್ರವಲ್ಲ, ಆ ಹಲ್ಲು ನೋವು ಬಿಟ್ಟು ಹೋಗಲಿ. Out in the name of Jesus. Free ಆಗಲಿ. ಯೇಸುವಿನ ಸೌಖ್ಯ ಪ್ರಕಟ ಆಗಲಿ, ಯೇಸುವಿನ ಸೌಖ್ಯ ಪ್ರಕಟ ಆಗಲಿ, ಯೇಸುವಿನ ಸೌಖ್ಯ ಪ್ರಕಟ ಆಗಲಿ, ಯೇಸುವಿನ ಸೌಖ್ಯ ಪ್ರಕಟ ಆಗಲಿ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಲೋಕೇಶ್ ಅವರ ಗುಣವಾಯಿತು. ಯೇಸುವಿನ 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 ಬಾಸುಂಡೆಗಳ ಮೂಲಕ ಸಹೋದರ ಲೋಕೇಶ್ ಅವರ ಗುಣ. Free in the name of Jesus. ಇತ್ತ ತುಲೆ
ಇಚ್ಚಿ.
ಪೋಂಡು ಏರ್ಗೆತ್ತೇರೆ ಏರ್ ಗುಣ ಮಲ್ತೀನಿ ಏಸ್ ಮಾಡಿರ್ತೀನಿ ರಗವು.
ಹ್ಞೂ. ಏಸು ಸ್ವಾಮಿ. ಮೂಜಿ ನಾಲ್ಕು ತಿಂಗಳ ಏಸು ಸ್ವಾಮಿ.
ಓಕೆ, ಬಳ್ಳಿ. ಯೇಸುವೆ ಸ್ತೋತ್ರ, ನಾನು ಗುಣ ಮಾಡಿದ್ದಕ್ಕಾಗಿ.
ನಾನು ಗುಣ ಮಾಡಿದ್ದಕ್ಕೆ.
ಓಕೆ.